ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ಕಾರ್ಯಾಗಾರವನ್ನು ಬೆಂಗಳೂರಿನಲ್ಲಿಂದು ರೈಲ್ವೆ ಮತ್ತು ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಉದ್ಘಾಟಿಸಿದರು. ಈ ವೇಳೆ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ವಿಜಯ್ ಕೆ. ರಹತ್ಕರ್, ಹಿರಿಯ ಐಎಎಸ್ ಅಧಿಕಾರಿ ಸುದೀಪ್ ಜೈನ್, ತೆಲಂಗಾಣದ ಪೊಲೀಸ್ ಇಲಾಖೆಯ ಎಡಿಜಿಪಿ ಮಹೇಶ್ ಭಾಗವತ್, ರೈಲ್ವೆ ಸಂರಕ್ಷಣಾ ದಳದ ಡಿಐಜಿ ಲೂಯಿಸ್ ಅಮಂತನ್, ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ತಜ್ಞರಾದ ಕ್ಯಾಥರಿನ್ ಫಾತಿಮಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಪರವಾಗಿ ಹಾಗೂ ಎಲ್ಲರಿಗೂ ನಮಸ್ಕಾರ.
ಬಳಿಕ ವಿ. ಸೋಮಣ್ಣ, 170 ವರ್ಷಗಳ ಇತಿಹಾಸವಿರುವ ಭಾರತೀಯ ರೈಲ್ವೆಯಲ್ಲಿ ಮಹಿಳೆಯರ ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ. ದೇಶವನ್ನು ಪ್ರಗತಿ ಪಥದಲ್ಲಿ ಮುನ್ನಡೆಸುತ್ತಿರುವ ಪ್ರಧಾನಿ narendra modi ರೈಲ್ವೆಯಲ್ಲಿ ಹಲವು ಸುಧಾರಣೆಗಳನ್ನು ಕೈಗೊಂಡಿದ್ದು, ರಾಷ್ಟ್ರೀಯ ಮಹಿಳಾ ಆಯೋಗ ಹಾಗೂ ರೈಲ್ವೆ ಸಂರಕ್ಷಣಾ ದಳ ತಿಳುವಳಿಕೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಂತೆ ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ತಿಳಿಸಿದರು.
ಹೆಣ್ಣು ಮಕ್ಕಳ ಆದ್ಯತೆಯು ಕೂಡ ಪ್ರಮುಖವಾದದ್ದು ಅನ್ನೋದು ಅರ್ಥ ಮಾಡಿಕೊಂಡು ಇವತ್ತು ಎರಡನ್ನೂ ಕೂಡ ಒಟ್ಟು ಮಾಡಿ ಒಂದು ಜಂಟಿ ಆಯೋಗವನ್ನು ರಚನೆ ಮಾಡಿ ತನ್ನ ಮೂಲಕ ರಾಜ್ಯದಲ್ಲಿ ವಿಶೇಷವಾಗಿ ರಾಷ್ಟ್ರದಲ್ಲಿ ಓಡಾಡ್ತಕ್ಕಂಥ ಹೆಣ್ಣು ಮಕ್ಕಳ ಸುರಕ್ಷತೆಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ.
ವಿಜಯ್ ಕೆ. ರಹತ್ಕರ್, ಮಾನವ ಕಳ್ಳ ಸಾಗಣೆಯನ್ನು ಪರಿಣಾಮಕಾರಿಯಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಹಾಗೂ ರೈಲ್ವೆ ಸಂರಕ್ಷಣಾ ದಳದ ನಡುವೆ ಒಪ್ಪಂದ ಏರ್ಪಟ್ಟಿರುವುದಾಗಿ ತಿಳಿಸಿದರು.
किसी भी रूप में तस्करी स्पष्ट रूप से निषिद्ध है, फिर भी तस्करों द्वारा अधिक कमजोर वर्गों को निशाना बनाया जाता है। और सबसे हमारे लिए तकलीफ की बात यह है कि इन कमजोर वर्गों का आवाज बहुत ऊपर तक नहीं पहुंचता है।
ಸುದೀಪ್ ಜೈನ್, ರೈಲ್ವೆಯಲ್ಲಿ ಮಾನವ ಕಳ್ಳ ಸಾಗಣೆ ಒಂದು ಗಂಭೀರವಾದ ಸಮಸ್ಯೆಯಾಗಿದೆ. ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ಶೋಷಣೆ ತಡೆಯಲು ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
And other forms of abuse. The railway network, with its vast reach and heavy passenger movement, is both a lifeline of India and unfortunately also a conduit the traffickers try to misuse.
Louis ಅಮಂತನ್, ರೈಲ್ವೆಯಲ್ಲಿ ಮಹಿಳೆಯರ ಭದ್ರತೆಗೆ ಕ್ರಮ ಕೈಗೊಳ್ಳಲಾಗಿದೆ. ಮಾನವ ಕಳ್ಳಸಾಗಣೆದಾರರ ಚಲನವಲನ ಗಮನಿಸುವ ಮೂಲಕ ಮಾನವ ಕಳ್ಳ ಸಾಗಾಣಿಕೆಗೆ ಅವಕಾಶ ನಡೆಯದಂತೆ ನಿಗಾವಹಿಸಲಾಗಿದೆ ಎಂದು ಹೇಳಿದರು.
And empathy, often under difficult circumstances. I am proud to share that our AHTU teams in Bangalore division have successfully rescued hundreds of trafficked individuals, many of whom were minors and women in distress.